ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕಳೆದ ಸೆಷನ್ನಲ್ಲಿ ನಾವು C&R ರೂಲಲ್ಲಿ ಆಗಿರುವಂತಹ ಬದಲಾವಣೆಗೆ ಅನುಗುಣವಾಗಿ ನಮ್ಮ ಪರ್ಸೆಂಟೇಜನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದನ್ನು ತಿಳ್ಕೊಂಡಿದ್ವಿ, ಮತ್ತು ಯಾವ ಪುಸ್ತಕಗಳನ್ನು ಓದಬೇಕು ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಈ ಸೆಷನ್ನಲ್ಲಿ ನಾವು GPSTR ಪ್ರಶ್ನೆ ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂತೆ ನಮಗೆ ಕನ್ನಡ 25 ಅಂಕಗಳಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಆ 25 ಅಂಕಗಳನ್ನು ಪಡ್ಕೊಳ್ಬೇಕು ಅಂದರೆ ನಾವು ಯಾವೆಲ್ಲ ಅಂಶಗಳನ್ನು ಓದಬೇಕು, ಯಾವೆಲ್ಲ ಅಂಶಗಳನ್ನು ಕವರ್ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ಸೆಷನ್ನಲ್ಲಿ ನಾವು ನೋಡ್ತಾ ಹೋಗ್ತೀವಿ. ನಾನಿಲ್ಲಿ 4ರಿಂದ 5 ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡಿ ಯಾವ ಅಂಶಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನೋದನ್ನು ಪಟ್ಟಿ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ನಾವು ಪಟ್ಟಿ ಮಾಡಿಕೊಂಡು ಅದನ್ನು ಒಂದೊಂದನ್ನೇ ನಾವು ಕವರ್ ಮಾಡ್ತಾ ಹೋದರೆ ನಾವು ಸುಲಭವಾಗಿ ಹೆಚ್ಚು ಅಂಕಗಳನ್ನು ಪಡ್ಕೊಳ್ಬೋದು. ಹಾಗಾಗಿ ಆ ಒಂದು ಮಾಹಿತಿಯನ್ನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಅಂಶಗಳ ಜೊತೆಗೆ ನಮಗೆ 5 ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ನಾನು ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೀನಿ. ಸೊ ಯಾವ ಅಂಶಕ್ಕೆ ಎಷ್ಟು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನೋದನ್ನು ನಾವು ನೋಡಿಕೊಂಡಾಗ ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ತಯಾರಿಯನ್ನು ಮಾಡ್ಕೊಳ್ಬೋದು. ಓಕೆನಾ? ಸೊ ಈಗ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಅಧ್ಯಯನ ಮಾಡಬೇಕಾಗಿರುವಂತಹ ಅಂಶಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ನಮಗೆ 1 ಅಂಕಕ್ಕೆ ಪ್ರಶ್ನೆಯನ್ನು ಪ್ರತಿ ಬಾರಿ ಕೇಳಿದ್ದಾರೆ. ನಾನು ನಿಮಗೆ ಎಷ್ಟು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀನಿ. ಇಲ್ಲಿ ನೀವು ಅಂಶಗಳನ್ನು ನೋಡ್ತಾ ಹೋಗಿ, ಯಾವುದನ್ನು ನಾವು ಕವರ್ ಮಾಡಬೇಕು ಅನ್ನುವಂಥದ್ದನ್ನು. ವರ್ಣಮಾಲೆ, ಅನಂತರ ನಾಮಪದ, ಸರ್ವನಾಮ ಮತ್ತು ಕ್ರಿಯಾಪದಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ಸಮಾನಾರ್ಥಕ ಪದಗಳು. ಈ ಸಮಾನಾರ್ಥಕ ಪದಗಳನ್ನು ನಾವು ಯಾವುದರಿಂದ ಓದಬೇಕು ಅಂದರೆ 6ರಿಂದ 12ನೇ ತರಗತಿಯ ಪುಸ್ತಕದಲ್ಲಿ ಇರುವಂತಹ ಸಮಾನಾರ್ಥಕ ಪದಗಳನ್ನು ಓದಬೇಕು. ಅಲ್ಲಿಂದಲೇ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ವಿರುದ್ಧಾರ್ಥಕ ಪದಗಳು ಅಷ್ಟೇ. ಆಮೇಲೆ ತತ್ಸಮ ತದ್ಭವಗಳನ್ನು ಕೇಳ್ತಾರೆ. ಕಾಲ, ಲಿಂಗ, ವಚನ ಇವುಗಳ ಮೇಲೆ ನಮಗೆ 1 ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ಗ್ರಾಂಥಿಕ ರೂಪ. ಗ್ರಾಂಥಿಕ ರೂಪ ಅಂದರೆ ಈಗ ಗ್ರಾಮೀಣ ಪದಗಳನ್ನು ಕೊಟ್ಟಿರ್ತಾರೆ. ಗ್ರಾಮೀಣ ಭಾಗದಲ್ಲಿ ಬಳಸುವಂತಹ ಪದಗಳನ್ನು ಕೊಟ್ಟು ಇದರ ಗ್ರಾಂಥಿಕ ರೂಪ ಏನು ಅಂತ ನಮಗೆ 4 ಆಪ್ಷನ್ನಲ್ಲಿ ಒಂದನ್ನು ನಾವು ಚೂಸ್ ಮಾಡಬೇಕಾಗತ್ತೆ. ಅಂತಹ ಪ್ರಶ್ನೆಯನ್ನು 1 ಅಂಕಕ್ಕೆ ಕೇಳ್ತಾರೆ. ಅನಂತರ ಗಾದೆ ಮಾತಿರುತ್ತೆ. ಗಾದೆ ಮಾತನ್ನು ಅರ್ಧ ಭಾಗ ಕೊಟ್ಟಿರ್ತಾರೆ, ಇನ್ನು ಮುಂದಿನ ಭಾಗವನ್ನು ನಾವು ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ಚೂಸ್ ಮಾಡಬೇಕು, ಅದನ್ನು ಪೂರ್ಣಗೊಳಿಸಬೇಕಾಗತ್ತೆ. ನೆಕ್ಸ್ಟು ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು ಇವುಗಳ ಮೇಲೆ ನಮಗೆ 2ರಿಂದ 3 ಅಂಕದ ಪ್ರಶ್ನೆ ಇರುತ್ತೆ. ಕೆಲವು ಬಾರಿ 4 ಅಂಕಕ್ಕೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಅನುಕರಣಾವ್ಯಯವನ್ನು ಸೇರಿಸಿ ಒಟ್ಟು 2019ರ ಪ್ರಶ್ನೆ ಪತ್ರಿಕೆಯಲ್ಲಿ 4 ಅಂಕದ ಪ್ರಶ್ನೆಯನ್ನು ಕೇಳಿದರು. ನೆಕ್ಸ್ಟು ಸಂಧಿಗಳ ಮೇಲೆ 1 ಅಂಕದ ಪ್ರಶ್ನೆ ಇರುತ್ತೆ, ಸಮಾಸಗಳ ಮೇಲೆ 1 ಅಂಕದ್ದಿರುತ್ತೆ, ವಿಭಕ್ತಿ ಪ್ರತ್ಯಯಗಳಿರುತ್ತೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳ ಕಾರಕಗಳನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಅನಂತರ ಅಲಂಕಾರಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅನಂತರ ಛಂದಸ್ಸು, ಛಂದಸ್ಸಿನ ಮೇಲೆ ಸುಲಭವಾದ ಪ್ರಶ್ನೆಗಳಿರುತ್ತೆ. ತ್ರಿಪದಿ, ಸಾಂಗತ್ಯ, ಕಂದ, ಷಟ್ಪದಿ, ಯತಿ, ಮುಡಿ ಇತ್ಯಾದಿ ವಿಷಯಗಳನ್ನು ಒಳಗೊಂಡಂತೆ 1 ಅಥವಾ 2 ಅಂಕದ ಪ್ರಶ್ನೆ ಇರುತ್ತೆ. ಅನಂತರ ಲೇಖನ ಚಿಹ್ನೆಗಳ ಮೇಲೆ 1 ಅಂಕದ ಪ್ರಶ್ನೆ. ವಾಕ್ಯ ಪ್ರಕಾರಗಳು, ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ ಈ ರೀತಿಯ ಉದಾಹರಣೆಗಳನ್ನು ಕೊಟ್ಟು ಇದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅನ್ನುವಂಥದ್ದನ್ನು ಕೇಳ್ತಾರೆ. ಕನ್ನಡದ ಪ್ರಪ್ರಥಮಗಳ ಮೇಲೆ 1 ಅಂಕದ ಪ್ರಶ್ನೆ ಇರುತ್ತೆ. ನಾನು ಇದನ್ನು ಆಲ್ರೆಡಿ ಕ್ಲಾಸ್ ಮಾಡಿದ್ದೀನಿ, ಯಾರು ನೋಡಿಲ್ವೋ ಅವರು ನೋಡಿ. ನೆಕ್ಸ್ಟು ಕವಿ ಮತ್ತು ಕಾವ್ಯನಾಮಗಳ ಮೇಲೆ ಪ್ರಶ್ನೆ ಇರುತ್ತೆ. ಕವಿ ಮತ್ತು ಕಾವ್ಯನಾಮಗಳ ಮೇಲೆ ಕ್ಲಾಸ್ ಮಾಡಿದ್ದೀನಿ. ನಂತರ ಕವಿಗಳಿಗೆ ಯಾವ ಕೃತಿಗೆ ಯಾವ ಪ್ರಶಸ್ತಿ ಬಂದಿದೆ ಅನ್ನುವಂಥದ್ದನ್ನು ಪ್ರಶ್ನೆಯನ್ನು ಕೇಳ್ತಾರೆ. ಆಮೇಲೆ ಕನ್ನಡ ಸಾಹಿತ್ಯ ಚರಿತ್ರೆ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಶುದ್ಧ ರೂಪ, ಒಂದು ವಾಕ್ಯದಲ್ಲಿ ಅಥವಾ ಒಂದು ಕಾಗುಣಿತ, ಒಂದು ಪದವನ್ನು ಕೊಟ್ಟು ಕಾಗುಣಿತದಲ್ಲಿ ಅವರು ತಪ್ಪು ಮಾಡಿರ್ತಾರೆ, ನಾವು ಅದರ ಒಂದು ಶುದ್ಧ ರೂಪವನ್ನು ನೋಡಿ ಆಪ್ಷನ್ಸಲ್ಲಿ ಚೂಸ್ ಮಾಡಬೇಕಾಗತ್ತೆ. ಅನಂತರ ಒತ್ತಕ್ಷರದ ವಿಧಗಳು, ಸಜಾತಿಯ ಒತ್ತಕ್ಷರ, ವಿಜಾತಿಯ ಒತ್ತಕ್ಷರ ಅಂತ ಇರುತ್ತೆ. ಸೊ ಅದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ಗುಂಪಿಗೆ ಸೇರದ ಪದವನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ದೇಶೀಯ ಮತ್ತು ಅನ್ಯದೇಶೀಯ ಪದಗಳ ಮೇಲೆ 1 ಅಥವಾ 2 ಅಂಕದ ಪ್ರಶ್ನೆ ಇರುತ್ತೆ. ಅನಂತರ 25ನೇದು ಅವ್ಯಯಗಳ ಮೇಲೆ ಪ್ರಶ್ನೆ ಇರುತ್ತೆ. ಇನ್ನು ಕೊನೆಯದಾಗಿ ತದ್ದಿತಾಂತ ಮತ್ತು ಕೃದಂತಗಳು. ಸೊ ಇವಿಷ್ಟು ಅಂಶಗಳ ಮೇಲೆ ನಮಗೆ ಪ್ರಶ್ನೆಯನ್ನು ಕೇಳಿರೋದು. ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಇವಿಷ್ಟು ಅಂಶಗಳನ್ನು ಕವರ್ ಮಾಡಿ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನಮಗೆ TET ಪರೀಕ್ಷೆಯಲ್ಲಿ ಕೇಳಿರುವಂತೆ ಕನ್ನಡ ಪೆಡಾಗಜಿ ಮೇಲೆ ಪ್ರಶ್ನೆಗಳಿರಲ್ಲ, ಸಂಪೂರ್ಣವಾಗಿ ವ್ಯಾಕರಣಾಂಶವನ್ನು ಒಳಗೊಂಡಿರುವಂತೆ ಪ್ರಶ್ನೆಯನ್ನು ಕೇಳಿರ್ತಾರೆ. ಓಕೆನಾ? ಸೊ ಇದಿಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಅಂಶಗಳು. ಈಗ ಆ ಅಂಶಗಳನ್ನು ಆಧಾರವಾಗಿಟ್ಕೊಂಡು ನಾನು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೀನಿ. ಇಲ್ಲಿ ಒಂದು ಕಡೆ ಅಂಶಗಳು ಅಂತ ಇದೆ, ಇನ್ನು ಈ ಕಡೆ ನಾನು ಇದು ಇಯರ್, ಓಕೆನಾ? ಇಲ್ಲಿ ನಾನು ಒಟ್ಟಿಗೆ ಟೈಪ್ ಮಾಡಲಿಕ್ಕೆ ಆಗಲಿಲ್ಲ, ಸೊ ಅದು ಕೆಳಗಡೆ ಬಂದಿದೆ 2017, 2017, ಓಕೆನಾ? ಇದು 2017, 2019, 2019. ಇಲ್ಲಿ 2017ರಲ್ಲಿ 4 ಪರೀಕ್ಷೆಯನ್ನು ಮಾಡಿದರು, ಎಕ್ಸಾಮ್ 1, 2, 3 ಮತ್ತು 4 ಅಂತ. ಆದರೆ ನನಗೆ ಸಿಕ್ಕಿರೋದು 3 ಕ್ವಶನ್ ಪೇಪರು. ಅದನ್ನು ಆಧಾರವಾಗಿಟ್ಕೊಂಡು ನಾನು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೀನಿ. ಮತ್ತು 2019ರಲ್ಲಿ HK ಮತ್ತು ನಾನ್ HK ಇವೆರಡು ಕ್ವಶನ್ ಪೇಪರನ್ನು ನೋಡಿಕೊಂಡು ಈ ಬ್ಲೂ ಪ್ರಿಂಟನ್ನು ರೆಡಿ ಮಾಡಿರುವಂಥದ್ದು. ಸೊ ಇಲ್ಲಿ ನಾನೀಗ ಮೇಲ್ಗಡೆ ತಿಳಿಸಿದೆ ಅಲ್ವಾ, ಆ ಅಂಶಗಳ ಮೇಲೆ ಯಾವಾಗ ಯಾವ ವರ್ಷದಲ್ಲಿ ಎಷ್ಟು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನೋದನ್ನು ನೀವು ನೋಡ್ತಾ ಹೋಗಿ. ನಾನಿಲ್ಲಿ ಅಂಕಗಳನ್ನು ಓದಿ ಹೇಳಲ್ಲ, ನಿಮಗೆ ಇದರ ಒಂದು PDFನ್ನು ನಾನು ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಇದೆ. ಎಲ್ಲಿ ಅಂದರೆ ನೀವು Navachethana education channel ಅಂತ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ನೀವು ಜಾಯಿನ್ ಆಗಿ ಈ PDFನ್ನು ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೊಬಿಡ್ಬೋದು. ಓಕೆನಾ?
ಸೊ ಕನ್ನಡ ವರ್ಣಮಾಲೆಗೆ ನೋಡಿ, ಇಲ್ಲಿ ಪ್ರತಿ ವರ್ಷ ನಮಗೆ ಕೇಳಿದರೆ ಒಂದು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿರ್ತಾರೆ. ನಂತರ ನಾಮಪದಗಳ ಮೇಲೆ ಪ್ರಶ್ನೆ ಇರುತ್ತೆ. ಇಲ್ಲಿ ನಾಮಪದ ಒಂದು ಬಾರಿ ಕೇಳಿದರೆ, ಇಲ್ಲಾಂದರೆ ನೆಕ್ಸ್ಟ್ ಸರ್ವನಾಮದ ಮೇಲಾದರೂ ಪ್ರಶ್ನೆ ಇರುತ್ತೆ. ಸೊ ಈ ರೀತಿ ಆಲ್ಟರ್ನೇಟಿವ್ ಆಗಿ ಪ್ರಶ್ನೆಯನ್ನು ಕೇಳ್ತಿರ್ತಾರೆ. ನಾವೆಲ್ಲವನ್ನು ಓದ್ಕೊಂಡಿರಲೇಬೇಕಾಗತ್ತೆ. ಕನ್ನಡ ವರ್ಣಮಾಲೆ, ನಾಮಪದ, ಸರ್ವನಾಮ, ಕ್ರಿಯಾಪದಗಳ ಮೇಲೆ ಪ್ರಶ್ನೆ. ಇಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ನೋಡಿ, ಪ್ರತಿ ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ವಿಭಕ್ತಿ ಪ್ರತ್ಯಯಗಳ ಮೇಲೂ ಕೂಡ ನಮಗೆ ಪ್ರತಿ ಬಾರಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅನಂತರ ದ್ವಿರುಕ್ತಿ, ಜೋಡುನುಡಿ, ನುಡಿಗಟ್ಟು, ಅನುಕರಣಾವ್ಯಯದ ಮೇಲೆ 2ರಿಂದ 4 ಅಂಕದವರೆಗೂ ಪ್ರಶ್ನೆಯನ್ನು ಕೇಳಿರೋದು ಉಂಟು. ಅನಂತರ ಸಂಧಿಗಳ ಮೇಲೆ ಒಂದೊಂದು ಅಂಕದ ಪ್ರಶ್ನೆ ಇರುತ್ತೆ. ಸಮಾಸಗಳ ಮೇಲೆ ಒಂದು ಅಂಕದ ಪ್ರಶ್ನೆ, ತದ್ದಿತಾಂತ ಕೃದಂತದ ಮೇಲೂ ಕೂಡ ಪ್ರಶ್ನೆ ಇರುತ್ತೆ. ತತ್ಸಮ ತದ್ಭವ ಇದ್ರ ಮೇಲೂ ಕೂಡ ಪ್ರತಿ ಬಾರಿ ಒಂದು ಅಂಕಕ್ಕೆ ಕೇಳಿದ್ದಾರೆ. ಸಮಾನಾರ್ಥಕ ಪದಗಳ ಮೇಲಿರುತ್ತೆ, ವಿರುದ್ಧಾರ್ಥಕ ಪದ, ಅಲಂಕಾರಗಳು, ಲೇಖನ ಚಿಹ್ನೆಗಳು, ಅವ್ಯಯಗಳು, ಛಂದಸ್ಸು, ಅನ್ಯದೇಶೀಯ ಪದ, ವಾಕ್ಯ ಪ್ರಕಾರಗಳ ಮೇಲೆ ಪ್ರಶ್ನೆ ಇರುತ್ತೆ. ಕನ್ನಡದ ಪ್ರಥಮಗಳ ಮೇಲೆ ಇರುತ್ತೆ. ಕವಿ, ಕಾವ್ಯನಾಮ, ಕೃತಿಗಳ ಮೇಲೆ ಪ್ರಶ್ನೆ ಇರುತ್ತೆ. ಅನಂತರ ಕನ್ನಡ ಸಾಹಿತ್ಯ ಚರಿತ್ರೆ, ಗ್ರಾಂಥಿಕ ರೂಪ, ಶುದ್ಧ ರೂಪ, ಗುಂಪಿಗೆ ಸೇರಿದ ಪದ, ಕಾಲ, ವಚನ, ಲಿಂಗ, ನಂತರ ಗಾದೆ ಮಾತು. ಸೊ ಇವಿಷ್ಟು ಮತ್ತು ಒತ್ತಕ್ಷರ. ಸೊ ಈ ರೀತಿ ನಮಗೆ ಅಂಕಗಳನ್ನು ವಿಂಗಡಣೆ ಮಾಡಿ ಪ್ರಶ್ನೆಯನ್ನು ಕೇಳೋದು. ಓಕೆನಾ? ಸೊ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, Navachethana education channel ಅಂತ. ಅಲ್ಲಿ ನೀವು ಈ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ಇದಕ್ಕೆ ಅನುಗುಣವಾಗಿ ನೀವು ನಿಮ್ಮ ಮುಂದಿನ ತಯಾರಿಯನ್ನು ಮಾಡ್ಕೊಳ್ತಾ ಹೋಗಿ. ಸೊ ನೀವು ಇದಿಷ್ಟನ್ನು ಕವರ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಹೆಚ್ಚಿನ ಅಂಕಗಳನ್ನು ನೀವು GPSTR ಪರೀಕ್ಷೆಯಲ್ಲಿ ಪಡ್ಕೊಳ್ಬೋದು. ಸರಿನಾ? ಈಗ ನಾವು ಇದರಲ್ಲಿ ನಾನು ಕೆಲವೊಂದಿಷ್ಟು ಸಮಾನಾರ್ಥಕ ಪದಗಳ ಕ್ಲಾಸನ್ನು ಮಾಡಿದ್ದೀನಿ. ಅನಂತರ ಕನ್ನಡದ ಪ್ರಪ್ರಥಮಗಳು ಕ್ಲಾಸ್ ಆಗಿದೆ. ಕನ್ನಡದ ಕವಿ ಮತ್ತು ಕಾವ್ಯನಾಮಗಳ ಕುರಿತಾಗಿ ಕ್ಲಾಸನ್ನು ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ಲಾಸ್ಗಳನ್ನು ನನಗೆ ಸಾಧ್ಯವಾದಷ್ಟು ನಾನು ಮಾಡ್ತಾ ಹೋಗ್ತೀನಿ. ನೀವು ಇದನ್ನು ಆಧಾರವಾಗಿಟ್ಕೊಂಡು ನೀವು ನಿಮ್ಮ ಸ್ವಂತ ಅಭ್ಯಾಸವನ್ನು ಕೂಡ ಮಾಡ್ಕೊಳ್ಬೋದು. ಅದಕ್ಕೆ ಅನುಕೂಲ ಆಗಲಿ ಅಂತಲೇ ನಾನು ಈ ಒಂದು ಕ್ಲಾಸನ್ನು ನಿಮಗೆ ಮಾಡಿರೋದು. ನಾನು ಕ್ಲಾಸ್ ಮಾಡದೇ ಇದ್ರೂ ನೀವು ಇದನ್ನು ಆಧಾರವಾಗಿಟ್ಕೊಂಡು ನೀವು ಡೈಲಿ 1 ಅಥವಾ 2 ಟಾಪಿಕನ್ನು ಕವರ್ ಮಾಡ್ತಾ ಹೋಗಿ. ಪರೀಕ್ಷೆ ಬರೋಷ್ಟರಲ್ಲಿ ನೀವು ಇದನ್ನು 2ರಿಂದ 3 ಬಾರಿ ರಿವಿಷನ್ ಮಾಡಿರಬೇಕಾಗತ್ತೆ. ನಾವು ಪ್ರತಿ ಬಾರಿ ಎಷ್ಟು ಸರ್ತಿ ರಿವಿಷನ್ ಮಾಡ್ತೀವೋ ಅಷ್ಟು ನಮಗೆ ವಿಷಯಗಳು ಮನದಟ್ಟಾಗತ್ತೆ. ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದರೂ ಕೂಡ ನಾವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡುವಷ್ಟು ತಯಾರಿಯನ್ನು ಮಾಡ್ಕೊಂಡಿರಬೇಕಾಗತ್ತೆ. ಓಕೆನಾ? ಸೊ ಇವತ್ತಿನ ಈ ಒಂದು ಸೆಷನ್ ನಿಮಗೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಇದೊಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.